ನೋಡಿ ಫ್ರೆಂಡ್ಸ್, ಹಬ್ಬಕ್ಕೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ ನಾನು. ಹಬ್ಬ ಅಂದರೆ ನಾರ್ಮಲಾಗಿ ನಿಮ್ಮ ಬೆಂಗಳೂರು ಕಡೆ ಅಮಾವಾಸ್ಯೆ ಆದ ಆದಮೇಲೆ ಹನ್ನೊಂದು ದಿನಕ್ಕೆ ನಮಗೆ ಹಬ್ಬ ಬರೋದು. ಹನ್ನೊಂದು ಹನ್ನೊಂದು ದಿವಸ ಆದಮೇಲೆ ಏಕಾದಶಿ ಅಂತ ಬರುತ್ತೆ. ಏಕಾದಶಿಗೆ ನಾವು ಎಡೆ ಇಟ್ಟು ಎಲ್ಲ ಹಬ್ಬ ಮಾಡ್ತೀವಿ. ಆದ್ದರಿಂದ ಅಮಾವಾಸ್ಯೆ ಆದಮೇಲೆ ಹನ್ನೊಂದು ದಿವ್ಸಕ್ಕೆ ಹಬ್ಬ ಇರೋದ್ರಿಂದ ನಾನು ಲೇಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಆ ಕಡೆ ಹಬ್ಬ ಎಲ್ಲ ಆದಮೇಲೆ ನಮ್ಗೆ ಹಬ್ಬ ಅಲ್ವಾ, ಸೊ ಅದಕ್ಕೆ ಮದುವೆ ಎಲ್ಲ ಮುಗಿಸ್ಕೊಬಂದು ಕ್ಲೀನ್ ಮಾಡ್ಕೋತಾ ಇದ್ದೆ ನಾನು. ಬುಧವಾರ ಗುರುವಾರ ಎರಡು ದಿನ ಕ್ಲೀನ್ ಮಾಡಿಕೊಂಡೆ. ಬುಧವಾರ ಏನೂ ಮಾಡಲಿಲ್ಲ. ಬುಧವಾರ ಮದುವೆಯಿಂದ ಮುಗಿಸ್ಕೊಂಡು ಬಂದು ಸಾಕಾಗಿತ್ತು, ರೆಸ್ಟ್ ಮಾಡಿದೆ ಸ್ವಲ್ಪ ಹೊತ್ತು. ಬುಧವಾರ ಎಲ್ಲ ಫುಲ್ ರೆಸ್ಟ್ ಮಾಡಿದ್ದಾಯಿತು. ಗುರುವಾರ ಶುಕ್ರವಾರ ಕ್ಲೀನ್ ಮಾಡಿಕೊಂಡೆ. ಎಷ್ಟು ಕ್ಲೀನ್ ಮಾಡಿದ್ರೂ ಸಾಕಾಗಲ್ಲ ಫ್ರೆಂಡ್ಸ್. ನೋಡಿ ಡಸ್ಟ್ ಅದು ಎಲ್ಲಿಂದ ಬರುತ್ತೇನೋ, ನಮ್ಮನೆ ಅಷ್ಟು ಒಳಗಡೆ ಇದ್ರೂ ಫುಲ್ಲು ಕಾಂಪೌಂಡ್ ಇದೆ, ಸುತ್ತು ಗೋಡೆ ಇದೆ, ಆದರೂ ತುಂಬ ಡಸ್ಟು. ಹದಿನೈದು ದಿನಕ್ಕೆ ಇಪ್ಪತ್ತು ದಿನಕ್ಕೆ ಒಂದು ಸಲ ಕಿಚನ್ನು ಇದು ಕೆಳಗಡೆ ಎಲ್ಲ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಎರಡು ಮೂರು ತಿಂಗಳಿಗೆ ಡೀಪ್ ಕ್ಲೀನ್ ಮಾಡ್ತಾ ಇರ್ತೀನಿ. ಆದರೂ ಇಷ್ಟು ಗಲೀಜು, ಎಷ್ಟು ಕ್ಲೀನ್ ಮಾಡಿದ್ರೂ ಸಾಕಾಗಲ್ಲ. ಸಣ್ಣಕ್ಕೆ ಕೂತಿರುತ್ತೆ ಫ್ರೆಂಡ್ಸ್ ಧೂಳು, ಅದು ಎಲ್ಲಿಂದ ಬರುತ್ತೋ ಏನೋ. ಇದು ಮೊನ್ನೆ ಎಲ್ಲ ಕ್ಲೀನ್ ಮಾಡಿದ್ದೆ ಅಂದ್ಬಿಟ್ಟು ಇವತ್ತೇನು ಅಷ್ಟೊಂದು ಇದ್ರಲ್ಲಿ ಕ್ಲೀನ್ ಮಾಡಲಿಲ್ಲ. ಒಂದು ವಾರಕ್ಕೆ ಮುಂಚೆ ಇನ್ನೂ ಕ್ಲೀನ್ ಮಾಡಿದ್ದೆ ಮದುವೆಗೆ ಮುಂಚೆ. ಮದುವೆ ಟೈಮಲ್ಲಿ ಎಲ್ಲ ಡೀಪ್ ಕ್ಲೀನಿಂಗ್ ಮಾಡ್ಕೊಳ್ಳೋಕ್ಕಾಗಲ್ಲ ಅಂದ್ಬಿಟ್ಟು ಇವಾಗ ಮೇಲೆ ಏನಾದರೂ ಡಸ್ಟ್ ಇರೋದು ಮಾತ್ರ ಕ್ಲೀನ್ ಮಾಡ್ಕೋತಾ ಇದ್ದೆ. ಆವಾಗಲೇ ಡೀಪ್ ಕ್ಲೀನಿಂಗ್ ಎಲ್ಲ ಮಾಡಿಟ್ಬಿಟ್ಟಿದ್ದೆ ನಾನು. ಆದರೂ ಒಂದು ವಾರ ಆಯಿತು ಕ್ಲೀನ್ ಮಾಡಿ, ಅಷ್ಟರಲ್ಲಿ ಸಣ್ಣಗೆ ಕೂತಿದೆ ಡಸ್ಟು, ಅದೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ. ಎಲ್ಲ ಒರೆಸ್ಕೊಂಡು ಅಕ್ಕಿ ಡಬ್ಬಗಳು ಮತ್ತು ಇದರಲ್ಲಿ ರೆಡ್ ಕಲರ್ ಬಕೆಟಲ್ಲಿ ರೇಷನ್ ತುಂಬಿಟ್ಟಿದ್ದೀನಿ. ಅದು ಎಲ್ಲ ಕ್ಲೀನ್ ಮಾಡಿಕೊಂಡು ಒರೆಸ್ಕೋತಾ ಇದ್ದೆ ಬಟ್ಟೆ ತಗೊಂಡು ಹಾಗೆ. ನೋಡಿ ಅದರಲ್ಲಿ ಈ ಬಕೆಟಲ್ಲಿ ಫುಲ್ ರೇಷನ್ ತುಂಬಿಸಿಟ್ಟಿದ್ದೀನಿ. ರೇಷನ್ ಎಲ್ಲ ನಾನು ಅದರಲ್ಲೇ ಇಟ್ಕೊಳ್ಳೋದು. ಬೇರೆ ಈ ಕಡೆ ಸ್ಟೀಲ್ ಬಕೆಟಲ್ಲಿ ಒಂದರಲ್ಲಿ ಸಾಂಬಾರು ಪುಡಿ ಇದೆ, ಅದರಲ್ಲಿ ಅಕ್ಕಿ ಇದೆ ಇನ್ನೊಂದರಲ್ಲಿ, ಇದರಲ್ಲಿ ರೇಷನ್ನು. ಇದೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ. ಎಲ್ಲ ತೊಳೆದು ತುಂಬಿಸಿಟ್ಕೊಂಡಿದ್ದೆ. ಮತ್ತೆ ಇನ್ನೊಂದು ಸಲ ಡಸ್ಟ್ ಬಿದ್ದಿರುತ್ತೆ ಅಂತ ಕ್ಲೀನ್ ಮಾಡಿಕೊಂಡೆ. ಅದ್ರ ಮಧ್ಯೆ ಈ ಬಟ್ಟೆಗಳ್ದೊಂದು ಫ್ರೆಂಡ್ಸ್, ಮದುವೆಗೆ ತೊಗೊಂಡೋಗಿದ್ದ ಬಟ್ಟೆ ಎಲ್ಲ ತುಂಬ ಇತ್ತು ಅಂದ್ಬಿಟ್ಟು ಬಿಸಿಲು ಸರಿಯಾಗಿರಲಿಲ್ಲ, ಲೈಟಾಗಿ ಬಿಸಿಲಿದ್ದಿದ್ದರಿಂದ ಎಲ್ಲ ವಾಶ್ ಮಾಡಿ ಮೇಲೆ ಹಾಕಿದ್ದೆ. ಅದೆಲ್ಲ ತಗೊಬರೋಣ ಅಂತ ಹೋಗಿದ್ದೆ, ಸರಿಯಾಗಿ ಒಣಗಿರಲಿಲ್ಲ. ಮತ್ತೆ ತಿರುಗ್ಸಾಕ್ಬಿಟ್ಟು ಬಂದೆ ಫ್ರೆಂಡ್ಸ್ ಕೆಳಗಡೆ. ಅಲ್ಲಿ ಹಸುಗಳ್ನ ನೋಡ್ತಾ ಇದ್ದೆ, ಹಾಗೆ ಕಟ್ಟಾಕಿದ್ರು ಇಲ್ಲಿ ತೋಟದಲ್ಲಿ. ಎಲ್ಲಾದರೂ ಬಿಚ್ಕೊಂಡು ಆ ಕಡೆ ಜೋಳ ಕಡ್ಡಿಯಲ್ಲಿ ಹೋಗ್ಬಿಟ್ಟಿದ್ಯಾ ಏನು ಅಂತ ನೋಡಿ ಅಲ್ಲೊಂದು ಮೇಯ್ತಾ ಇದೆ.
ನೋಡಿ ಫ್ರೆಂಡ್ಸ್, ಎಷ್ಟು ಗಲೀಜಾಗಿದೆ ಇದೆಲ್ಲ. ಮೊನ್ನೆ ಒಂದು ಹದಿನೈದು ದಿವಸ ಆಯಿತು ಎಲ್ಲ ಕ್ಲೀನ್ ಮಾಡಿ, ಮತ್ತೆ ಈ ಥರ ಗಲೀಜಾಗಿದೆ. ಎಲ್ಲ ಕ್ಲೀನ್ ಮಾಡಬೇಕು ಇವಾಗ. ಹಬ್ಬಕ್ಕೆ ಕ್ಲೀನ್ ಮಾಡ್ತಾಯಿದ್ದೀನಿ. ಹಾಗೆ ಕಿಟಕಿನೂ ಒರೆಸ್ಕೋಬೇಕು. ಕಿಚನಲ್ಲಿ ನೋಡಿ ಎಷ್ಟು ಗಲೀಜಾಗಿದೆ. ಇಲ್ಲಿ ಕಿಟಕಿ ಮೇಲೆ ಇರೋದ್ರಿಂದ ತುಂಬ ಗಲೀಜು ಬರುತ್ತೆ ಫ್ರೆಂಡ್ಸ್.
ಮತ್ತು ಅದೆಲ್ಲ ಕ್ಲೀನ್ ಮಾಡಿಕೊಂಡು ಈ ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊತಿದ್ದೀನಿ ಫ್ರೆಂಡ್ಸ್. ಎಷ್ಟು ಕ್ಲೀನ್ ಮಾಡಿದ್ರು ಸಾಕಾಗಲ್ಲ. ಬೆಳಗ್ಗೆ ಇದ್ರ ಮೇಲೆ ಹಾಲು ಚೆಲ್ಲೋಗ್ಬಿಟ್ಟಿತ್ತು, ಅದೆಲ್ಲ ತೆಗೆದು ಕಂಬಿ ಮತ್ತು ಅದ್ರ ಮೇಲೆ ಕಪ್ಪೆಲ್ಲ ತೆಗೆದು ಒರೆಸ್ಕೋತಾ ಇದ್ದೆ. ಎಲ್ಲ ಸ್ಕ್ರಬ್ಬರ್ ಹಾಕಿ ಉಜ್ಜಿ, ಲಿಕ್ವಿಡ್ ಹಾಕಿ ಉಜ್ಜಿ ಸ್ಕ್ರಬ್ಬರಲ್ಲಿ ಎಲ್ಲ ಕ್ಲೀನ್ ಮಾಡಿ ಮತ್ತೆ ಇವಾಗ ಬಟ್ಟೆ ತಗೊಂಡು ಒರೆಸ್ಕೋತಾ ಇದ್ದೀನಿ. ಎಷ್ಟು ಕ್ಲೀನ್ ಮಾಡಿದ್ರೂ ಸಾಕಾಗಲ್ಲ ಫ್ರೆಂಡ್ಸ್, ಅದು ಎಲ್ಲಿ ಗಲೀಜಾಗುತ್ತೋ ಏನೋ ಯಪ್ಪ, ಸಾಕಾಗ್ಬಿಡುತ್ತೆ ನನಗಂತೂ ಕ್ಲೀನ್ ಮಾಡಿ ಮಾಡಿ. ಅದೆಲ್ಲ ಮುಗಿಸ್ಕೊಂಡು ಈ ಕಡೆ ಗೋಡೆ ಎಲ್ಲ ಪಕ್ಕದಲ್ಲಿ ಗೋಡೆ ಎಲ್ಲ ಒರೆಸ್ಕೊಳ್ಳೋಣ ಅಂತ ಒರೆಸ್ಕೋತಾ ಇದ್ದೀನಿ. ಏನು ಅಡುಗೆ ಮಾಡಿದಾಗೆಲ್ಲ ಕ್ಲೀನ್ ಮಾಡ್ತೀನಿ ಫ್ರೆಂಡ್ಸ್, ಆದರೂ ಒಂಚೂರು ಏನಾದರೂ ಮಾರ್ಕ್ ಇದ್ದರೆ ಅದು ಹಂಗೆ ಕಾಣಿಸುತ್ತೆ ಅಂದ್ಬಿಟ್ಟು ಸ್ಕ್ರಬ್ ಹಾಕಿ ಉಜ್ಕೊಂಡು ಮತ್ತು ಬಟ್ಟೆ ತಗೊಂಡು ಎಲ್ಲ ಒರೆಸಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಈ ಥರ ಇಟ್ಕೊಂಡಿದ್ದೀನಿ, ಎಲ್ಲ ತೆಗೆದು ಈ ಕಡೆ ಸೈಡ್ಗೆ ಇಟ್ಕೊಂಡು ಅಲ್ಲೆಲ್ಲ ಕ್ಲೀನ್ ಮಾಡಿಕೊಂಡೆ. ಇವಾಗ ಇದನ್ನೆಲ್ಲ ಕ್ಲೀನ್ ಈ ಕಡೆ ಕ್ಲೀನ್ ಮಾಡಿಕೊಂಡು ಜೋಡಿಸ್ಕೋಬೇಕು. ಸ್ಟವ್ ಎಲ್ಲ ಒರೆಸಿದಾಗಿದೆ, ಇದೆಲ್ಲ ಈ ಕಡೆ ತೆಗೆದಿಟ್ಕೊಂಡಿದ್ದೀನಿ. ಯಪ್ಪ ಎಷ್ಟು ಕೆಲಸ ಮಾಡಿದ್ರು ಸಾಕಾಗಲ್ಲ ಫ್ರೆಂಡ್ಸ್, ಅದು ಎಲ್ಲಿರುತ್ತೆ ಏನೋ ಕೆಲಸಗಳು. ನೋಡಿ ಫೈನಲಾಗಿ
ನೋಡಿ ಫ್ರೆಂಡ್ಸ್, ಎಲ್ಲ ಈ ಥರ ಕ್ಲೀನ್ ಮಾಡಿದೆ, ಎಲ್ಲ ನೀಟಾಗಿ ಒರೆಸಿ ಸ್ಟವ್ ಎಲ್ಲ. ಟೀ ಇಟ್ಟಿದ್ದೀನಿ, ನಾಲ್ಕು ಗಂಟೆ ಆಗಿದೆ ಅಂತ. ನೋಡಿ ಎಲ್ಲ ಈ ಥರ ಕ್ಲೀನ್ ಮಾಡಿದೆ, ಎಲ್ಲ ಮುಗೀತು ಕ್ಲೀನಿಂಗು. ಪಾ ಹಬ್ಬ ಅಂತ ಬಂದರೆ ಎಷ್ಟು ಕ್ಲೀನ್ ಮಾಡಿದ್ರು ಸಾಕಾಗಲ್ಲ ಫ್ರೆಂಡ್ಸ್, ತುಂಬ ಕೆಲಸ ಅಂದರೆ ಕೆಲಸ ಸಾಕಾಗ್ಬಿಡುತ್ತೆ. ಎಲ್ಲ ಕ್ಲೀನ್ ಮಾಡಿದ್ದೀನಿ. ಇನ್ನು ಹಾಲಲ್ಲೆಲ್ಲ ಇದೆ, ನಾಳೆ ಎಲ್ಲ ಸ್ವಲ್ಪ ಕ್ಲೀನ್ ಮಾಡೋಣ. ಒಂದೇ ದಿವಸ ಆದರೆ ಕೈ ನೋವು ಬಂದುಬಿಡುತ್ತೆ ಉಜ್ಜಿ ಎಲ್ಲ ಕ್ಲೀನ್ ಮಾಡೋಕ್ಕೆ ಅಂತ ಸ್ವಲ್ಪ ಮಾಡಿಕೊಂಡೆ. ಕಿಚನ್ ಎಲ್ಲ ಮುಗೀತು, ಇನ್ನು ಹಾಲಲ್ಲಿದೆ, ನಾಳೆ ಹಾಲ್ ಕ್ಲೀನ್ ಮಾಡ್ಕೊಬೇಕು.
ಫ್ರೆಂಡ್ಸ್. ಹಾಗೆ ಸೆಂಟ್ರಲ್ಲಿ ಅಮ್ಮನಿಗೆ ಹುಷಾರಿಲ್ಲ ಬಂದ್ಬಿಟ್ಟು ಬೆಂಗ್ಳೂರಿಗೆ ಹೋಗಿದ್ವಿ. ನಾನು ನನ್ನ ಮಗ ದೊಡ್ಡವನು ನೋಡ್ಕೊಬರೋಣ ಅಂತೇಳಿ. ಒಂದು ಫಿಫ್ಟೀನ್ ಡೇಸಿಂದನೂ ಅವ್ರಿಗೆ ಹುಷಾರಿರಲಿಲ್ಲ. ನಾನು ಹೋಗೋಣ ಅಂತ ಮದುವೆ ಅದು ಇದು ಅಂದ್ಕೊಂಡು ಹೋಗೋಕ್ಕೆ ಆಗಿರಲಿಲ್ಲ. ಸರಿ ಅಂತ ಹೋಗಿ ರಿಟರ್ನ್ ಬರಬೇಕಾದ್ರೆ ನೋಡಿ ಫ್ರೆಂಡ್ಸ್, ಬಸ್ಸು ಎಷ್ಟು ರಶ್ ಅಂದರೆ ಅಪ್ಪ, ಕಾಲೆಲ್ಲ ನೋವು ಬಂದುಬಿಟ್ಟು ಕುತ್ಕೊಳ್ಳೋಕೆ ಸೀಟಿದ್ರು ಕಾಲೆಲ್ಲ ತುಳ್ದಾಕ್ಬಿಟ್ರು ಫ್ರೆಂಡ್ಸ್. ಈ ಕಾಲೇಜ್ ಮಕ್ಕಳು, ಸ್ಕೂಲ್ ಮಕ್ಕಳು ಎಲ್ಲ ತುಂಬ ಜನ ಆಗಿಬಿಟ್ಟಿದ್ರು. ನೋಡಿ ಬರೋಷ್ಟರಲ್ಲಿ ಆರು ಗಂಟೆ ಆಯಿತು. ಮತ್ತು ರಿಟರ್ನ್ ಚಿಂತಾಮಣಿಯಲ್ಲಿದು ಚಿಂತಾಮಣಿಗೆ ರಿಟರ್ನ್ ಬರೋಷ್ಟರಲ್ಲಿ ಆರು ಗಂಟೆ ಆಯಿತು. ಸಂಜೆ ಆರೂವರೆಗೆ ಇಲ್ಲಿ ಬಸ್ಸಿತ್ತು, ಅದು ಹತ್ಕೊಂಡು ಮನೆಗೆ ಹೋಗೋಷ್ಟರಲ್ಲಿ ಏಳುವರೆ ಆಗಿತ್ತು ಫ್ರೆಂಡ್ಸ್. ಏಳುವರೆ ಏಳು ಹಾಗೆ ನೆಕ್ಸ್ಟ್ ದಿನ ಬಂದು ಕೆಲಸ ಕಂಟಿನ್ಯೂ ಮಾಡ್ಕೊಂಡ್ವಿ ಫ್ರೆಂಡ್ಸ್. ಒಬ್ಬೊಬ್ರು ಒಂದೊಂದು ಕೆಲಸ ಮಾಡ್ತಾಯಿದ್ವಿ. ನೋಡಿ ಒಳಗಡೆ ಎಲ್ಲ ಅಚ್ಚು ಚಿಂಟು ಕ್ಲೀನ್ ಮಾಡಿಕೊಡ್ತಾಯಿದ್ರು, ಫ್ಯಾನು ಬಾಗಿಲೆಲ್ಲ. ನಾನು ಆಚೆ ಎಲ್ಲ ಒರೆಸ್ಕೊಂಡು ಡಸ್ಟೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಎಷ್ಟು ಡಸ್ಟ್ ಕ್ಲೀನ್ ಮಾಡಿದ್ರು ಒಂಥರ ಗೂಡು ಗೂಡಾಗಿ ಕಟ್ಕೊಂಡ್ಬಿಡುತ್ತೆ. ಇದೆಲ್ಲ ಒಂದು ತಿಂಗ್ಳಿಗೆ ಒಂದ್ಸಲ ಕ್ಲೀನ್ ಮಾಡ್ತೀನಿ. ಆ ಗೇಟು ಅವೆಲ್ಲ ಗೇಟು ಕಿಟಕಿಗಳೆಲ್ಲ ದಿನ ಬಿಟ್ಟು ದಿನ ಕ್ಲೀನ್ ಮಾಡ್ಕೊತಾ ಇರ್ತೀನಿ ಫ್ರೆಂಡ್ಸ್.